ಜೀವನದಾಗ ಹಾಕಿ ಮಾಡಿದ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗಿ ನಿಂತಿನ ನಮ್ಮ ಹುಡುಗರಿಗೆ ಹೇಳೋದು ಹೊಂದ ಮಾತ್ರ ನಾವು ಮನಸ್ಸು ಮಾಡಿದ್ರೆ ಹತ್ತ ಮಂದಿ ತಗೊಂಡ್ಬಂದ ನಮ್ಮ ಮನೆಯಾಗೆ ಇಟ್ಟು ಸಾಕಷ್ಟು ಶಕ್ತಿ ಭಗವಂತ ನಮ್ಮ ಗಣ ಮಕ್ಳಿಗೆ ಕೊಟ್ಟಾನ ಆದ್ರೆ ಅವರು ಮೂರು ದಿನದ ಪ್ರೀತಿಗೋಸ್ಕರ ನಿಮ್ಮ ಭವಿಷ್ಯ ನೀವು ಹಾಳು ಮಾಡ್ಕೊಂಡು ಹಡದ ತಂದೆ ತಾಯಿ ಕಣ್ಣಾಗಿ ನೀರು ಹಾಕುವಂತ ಕೆಲಸ ನಾವು ಹುಡುಗರು ಯಾವತ್ತು ಮಾಡಕ್ ಹೋಗಳ್ರಣ್ಣ ಬಿಟ್ಟು ಹೋದಾಕಿ ಆ ಮಟ್ಟಕ್ಕೆ ಮೆರೆಯ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟು ತಿಂಡಿಲಿ ಮೇಲೆ ತೋರಿಸಿ ಮಾಡ್ ಮತ್ತ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದು ನೋಡಿ ಅಣಮಕಿ ಏನಂತ ಆ ಟೈಮ್ ಯಾಕೆ ಬಿಟ್ಟು ಹೋದ್ಯ ಪಾಯಿ ಉಣ್ಣ ನಾನು ಅಂತ ಅಂಗ ಬೆಳಗ್ಗೆ ನಿಂತು ತೋರಿಸನಿ ಅದಕ್ಕೆ ಗಣಮಕ್ಳು ಅಂತಾರೆ ನಮಗೆ ನಾನು ಮಾಡಿ ನಾ ಏನ್ ಸಾಚ ಅಲ್ಲ ಮತ್ತ ಜೀವನದಾಗ ಗಣ ಮಕ್ಕಳ ಮುಂದೆ ಬರ್ಬೇಕು ಒಂದು ದುಡದ ಬರ್ಬೇಕು ಇಲ್ಲ ಒಂದು ಹುಡುಗಿಲಿಂದ ಮೂವಸ್ ಹೋಗಿ ಬೆಳದ ನಿಂತ ತೋರಿಸ್ಬೇಕು ಅದು ಜೀವನ ಮಾಡಿದಾರ್ಥಿ ಮಾಡಿನ ಇಲ್ಲ ಅಂತಲ್ಲ ಫಸ್ಟ್ ಲವ್ ಇಸ್ ಬೆಸ್ಟ್ ಲವ್ ಅಂತ ಅದೇ ಮಾಡುದು ಹೋಲಿ ಯಾರ ನಿಂದ್ರಾಕ್ ಬಂದ್ರಿ ಎಲ್ಲಾರು ಹೋಗುವಾರ ನೋಡ್ರಿ ಆಕೆ ಹೋಗಿ ಮ್ಯಾಗ ನಾವು ಹೆಣ್ಮಕ್ಳ ಪರವಾಗಿ ಯಾಕೆ ಬೈ ಆತಿಲ್ರ ಇದ್ ಫ್ಯಾಕ್ಟ್ರ ಈಗ ನಮ್ಮ ಹುಡುಗರು ಎಷ್ಟೋ ಜನ ಡ್ರಿಂಕ್ಸ್ ಅಡಿಟ್ ಆಗ್ಯಾರ ಸ್ಮೋಕಿ ಆಗ್ಯಾರ ಎಷ್ಟೋ ಜನ ಅವ್ರ ಸಂಬಂಧ ನಿಮ್ಮ ತಲೆ ಕೆರಸ್ಕೊಂಡು ಹಾಳು ಮಾಡ್ಕೊಳತ್ತಿರೋಣ ನೀವು ಅಕ್ಕಿ ಸಂಬಂಧ ಒಬ್ಬಕ್ಕೆ ಸಂಬಂಧ ನಿಮ್ಮ ಜೀವನ ಹಾಳು ಮಾಡ್ಕೊಳೋದು ಅಕ್ಕಿ ಸಂಬಂಧ ಪಾಸಿಟಿವ್ ಆಗಿ ನಿಂತ ಬೆಳೆದ ತೋರಿಸ್ರಿ ಅಂತ ಹತ್ತು ಮಂದಿ ನಿಮ್ಮ ಮನೆ ಮುಂದೆ ಪಾಳೆ ಹಾಸ್ತಾರ ದಿನ ಮತ್ತೆ ನಾ ಹೇಳಿಲ್ಲ ಅಂದ್ರಿ ಮಾತಾಡ್ಬೇಕಾರ ಥ್ಯಾಂಕ್ ಯು ಥ್ಯಾಂಕ್ ಯು ಬರ್ಲಿ ಜ್ವರ ಚಪ್ಪಾಳೆ ಅಲ್ಲ ನಾಂದಿ ಕೇಳಿ ಮಾಡಿಲ್ಲ ಮಾಡಿಲ್ಲ ಜನಮಾದ್ರ ಹೌದಾ ಅಲ್ಲಿ ಅವ್ರಿ ಬಾಯಿಲ್ಲ

ಒಬ್ಬನು ಗೆಳೆಯನೂ ಒಬ್ಬ ಗೆಳೆಯಾಗ ಗೊತ್ತಾಗತ್ತೆ ವಿನಹ ಬೇರೆ ಯಾರಿಗೂ ಗೊತ್ತಾಗಂಗಿಲ್ಲ ಕಾಲೇಜೊಳಗ ದೊಡ್ಡ ಕೋಟಿ ವಿದ್ಯೆಗಿಂತ ಮೀಟ್ ವಿದ್ಯೆ ಮೇಲೈತಿ ಭೂಮಿ ಮೇಲೆ ವಿದ್ಯೆ ನಂಬಿ ಪದಕ ಅವಂಗ ಒಂದ ದಾರಿ ಈ ರಟ್ಟಿ ನಂಬಿ ಪದಕ ಬದಕವಂಗ ಸಾವಿರಾರು ದಾರಿ ಎಲ್ಲ ದುಡ್ಡು ತಿನ್ನ ಬರುತ್ತೀನೋ ನಾವು ಮನಸ್ಸು ಮಾಡಿದ್ರ ರೈತರ ಮನಸ್ಸು ಮಾಡಿದ್ರ ನಿನ್ನಂತ ನೌಕರರ ಐವತ್ತು ಮಂದಿ ಹೊಲ ದುಡ್ಡು ಸೋಟ್ ಕೆಪಾಸಿಟಿ ರೈತರಿಗೆ ಐತಿ మౌనమానం సమతనం ఎక్కువ